ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನಾನಿವತ್ತು ಮಾಡ್ತಾಯಿರೋ ರೆಸಿಪಿ ಬಂದು ಹೀರೆಕಾಯಿ ದೊಣ್ಣೆಮೆಣ್ಸಿಕಾಯಿ ಬಳಸ್ಕೊಂಡು ಪಲ್ಯ ಮಾಡ್ತಿದ್ದೀನಿ. ಇದನ್ನು ಎಣಗಾಯಿ ಅಂತಲೂ ಕರಿತೀವಿ ಫ್ರೆಂಡ್ಸ್. ನೋಡಿ, ನಾನು ಎರಡು ಹೀರೆಕಾಯಿ ಒಂದಾರು ದೊಣ್ಣೆಮೆಣ್ಸಿಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮನೆಗೆ ಆಗೋವಷ್ಟು ನಾನು ತೊಗೊಂಡಿದ್ದೀನಿ. ಈ ಪಲ್ಯಕ್ಕೆ ಎಣ್ಣೆಗಾಯಿ ಅಂತಲೂ ಕರೀತಾರೆ ಫ್ರೆಂಡ್ಸ್. ನೋಡಿ, ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ಈಗ ಒಂದು ಬಟ್ಲಲ್ಲಿ ಎಲ್ಲ ಹಾಕಿ ಕಲಿಸ್ಕೋಬೇಕು ಮಸಾಲೆನ. ನೋಡಿ, ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಮೂರು ಈರುಳ್ಳಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಬೇಕು ಸಣ್ಣದಾಗಿ ಕಟ್ ಮಾಡಿಕೊಂಡು. ನಂತರ ಹಸಿ ಕೊಬ್ಬರಿ ಹಾಕಬೇಕು. ಹಸಿ ಕೊಬ್ಬರಿ ಜಾಸ್ತಿ ಹಾಕಿದರೂ ನಡೆಯುತ್ತೆ ಫ್ರೆಂಡ್ಸ್. ನಾನು ಸ್ವಲ್ಪ ಹಾಕಿದ್ದೀನಿ, ನಮ್ಮನೆಗೆ ಎಷ್ಟಾಗುತ್ತೋ ಅಷ್ಟು ಹಾಕಿದ್ದೀನಿ. ನೋಡಿ, ಟೊಮಟೆ ಹಣ್ಣು ತೊಗೊಂಡಿದ್ದೀನಿ ಎರಡು. ಅಂದರೆ ಇದಕ್ಕೆ ಹುಣಸೆ ಹುಳಿನೂ ಹಾಕ್ತೀನಿ ಫ್ರೆಂಡ್ಸ್, ಅದಕ್ಕೆ ಸ ಟೊಮಟೆ ಹಣ್ಣು ಸ್ವಲ್ಪ ಹಾಕಿದ್ದೀನಿ. ನೋಡಿ, ಎಣ್ಣೆ ಹಾಕ್ತಿದ್ದೀನಿ, ಸ್ವಲ್ಪ ಹಸಿ ಎಣ್ಣೆ ಹಾಕಬೇಕು, ಚೆನ್ನಾಗಿರುತ್ತೆ ಇದು ಮಸಾಲೆ ಕಲಸ್ಕೊಂಡ್ರೆ. ನೋಡಿ, ಹುಣಸೆ ರಸನೂ ಹಾಕ್ತೀನಿ. ಹುಣಸೆ ರಸ ತೊಗೊಂಡು ತೆಗೆದಿಟ್ಕೊಂಡಿದ್ದೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಪಲ್ಯ. ನಾವೆಲ್ಲಾದರೂ ಟೂರಿಸ್ಟು ಒನ್ ಡೇ ಪಿಕ್ನಿಕ್ ಹೋದರೆ ಮಾಡಿಕೊಂಡು ತೊಗೊಂಡೋದ್ರೆ ಸೂಪರಾಗಿರುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಮನೆಯಲ್ಲೇ ಮಾಡಿರ್ತ ಮಾಡಿರುವ ಸಾಂಬಾರು ಪುಡಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇದು ಮನೆಯಲ್ಲೇ ಮಾಡಿದ್ದು, ಒಂದು ಎರಡೂವರೆ ಸ್ಪೂನ್ ಹಾಕ್ತಿದ್ದೀನಿ. ಮನೆಯಲ್ಲೇ ಮಾಡ್ಕೊಂಡಿರೋ ಕುರ್ಷಾಣಿ ಪುಡಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇದು ಕಡಲೆ ಪುಡಿ. ಕಡಲೆ ಪುಡಿಗೆ ನಾನು ಸ್ವಲ್ಪ ಸಕ್ಕರೆ, ಜೀರಿಗೆ, ಸಾಲ್ಟು ಹಾಕಿ ಕಡಲೆ ಪುಡಿ ಮಾಡ್ಕೊಂಡಿರ್ತೀನಿ. ಆ ಕಡಲೆ ಪುಡಿ ಹಾಕ್ತಿದ್ದೀನಿ. ಆಮೇಲೆ ಗುರಾಳ್ ಪುಡಿ. ಗುರಾಳ್ ಪುಡಿ ಅಂದರೆ ಕುರ್ಷಣಿ ಪುಡಿ. ಕುರ್ಷಣಿ ಪುಡಿನೂ ಅಷ್ಟೇ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಜೀರಿಗೆ, ಸ್ವಲ್ಪ ಒಣ ಕರಿಬೇವು ಹಾಕಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಗುರಾಳ್ ಪುಡಿ. ನೋಡಿ, ಈಗ ಎಲ್ಲ ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಕಲಸ್ಕೋಬೇಕು ಕೈಯಲ್ಲಿ. ಅದು ಈರುಳ್ಳಿ ಎಲ್ಲ ಒಡ್ಕೋಬೇಕು, ಹಾಗಾಗಿ ಚೆನ್ನಾಗಿ ಕಲಸ್ಕೊಂಡ್ರೆ ಸೂಪರಾಗಿರುತ್ತೆ. ನೋಡಿ, ಬೆಲ್ಲ ಹಾಕಿದ್ದೀನಿ ಸ್ವಲ್ಪ. ಬೆಲ್ಲ ಹಾಕಿದರೆ ಸೂಪರಾಗಿರುತ್ತೆ ಎಣಗಾಯಿ. ನೋಡಿ, ಕಲಿಸ್ತೀನಿ ಚೆನ್ನಾಗಿ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅದು ಬೆಲ್ಲ ಹಾಕಿದ್ದೀನ, ಬೆಲ್ಲ ಎಲ್ಲ ಕರಗಬೇಕು, ಹುಣಸೆ ಹುಳಿ ಎಲ್ಲ. ನೋಡಿ ಕಲಸಿಟ್ಟಿದ್ದೀನಿ. ಆಮೇಲೆ ಹೀರೆಕಾಯಿ ದೊಣ್ಣೆಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ. ನೋಡಿ ನಾಲ್ಕು ಮೂಲೆ ಹಂಗೆ ಹೆಚ್ಚಿಟ್ಕೋಬೇಕು. ನೋಡಿ ಈಗ ಸ್ವಲ್ಪ ಒಳಗಡೆ ತುಂಬಬೇಕು ರ ಮಸಾಲೆನ. ಈ ಥರ ತುಂಬಿ ಎಲ್ಲ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ ದೊಣ್ಣೆಮೆಣ್ಸಿನ್ಕಾಯಿ ಹೆಚ್ಚಿಲ್ಲ, ಹಾಗೆ ಅದನ್ನು ಸ್ವಲ್ಪ ಗ್ಯಾಪ್ ಮಾಡಿ ಇಡಬೇಕು. ದೊಣ್ಣೆಮೆಣ್ಸಿನ್ಕಾಯಿ ಒಳಗಡೆ ತುಂಬಬೇಕು ಮಸಾಲೆನ. ನೋಡಿ ನಾನು ಯಾವ ಥರ ತುಂಬ್ತೀನಿ ಆ ಥರ ತುಂಬಿ ಇಡಬೇಕು. ಈ ಥರ ಅಷ್ಟು ತುಂಬಿ ಇಟ್ಕೊಳ್ಳೋಣ. ನಾನು ಬೀಜ ತೆಗ್ದಿಲ್ಲ ಫ್ರೆಂಡ್ಸು, ಅವೇನು ಖಾರ ಇಲ್ಲ ದೊಣ್ಣೆಮೆಣ್ಸಿನ್ಕಾಯಿ, ಹಾಗಾಗಿ ಬೀಜ ಏನು ತೆಗ್ದಿಲ್ಲ. ಖಾರ ಇದ್ದರೆ ಮೋಸ್ಟ್ಲಿ ಬೀಜ ತೆಗಿತಿದ್ದೆ, ಖಾರ ಇಲ್ಲ ಅಂತ ಬೀಜ ಏನು ತೆಗ್ದಿಲ್ಲ ಮೆಣ್ಸಿನ್ಕಾಯಿದಲ್ಲಿ. ನೋಡಿ ಗ್ಯಾಸ್ ಹಚ್ಚಿದ್ದೀನಿ, ಗ್ಯಾಸ್ ಹಚ್ಚಿ ಕುಕ್ಕರ್ ಇಡ್ತೀನಿ. ನಾನು ಫ್ರೆಂಡ್ಸ್ ಕುಕ್ಕರಲ್ಲೇ ಮಾಡೋದು, ಪಾತ್ರೆಯಲ್ಲಿ ಮಾಡಿದರೆ ಸೀದೋಗ್ಬಿಡುತ್ತೆ, ಹಾಗಾಗಿ ನಾನು ಜಾಸ್ತಿ ಎಣ್ಣೆಗಾಯಿ ಕುಕ್ಕರಲ್ಲೇ ಮಾಡೋದು. ನೋಡಿ ಎಲ್ಲ ತುಂಬಿಟ್ಕೊಂಡಿದ್ದೀನಿ ಮಸಾಲೆನ. ಈ ಥರ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಉಳಿದಿರುತ್ತೆ ಮಸಾಲೆ, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಮೇಲ್ಗಡೆ ಹಾಕಬೇಕು ಉಳಿದಿರೋ ಮಸಾಲೆನ. ನೋಡಿ ಕುಕ್ಕರ್ ಕಾದಿದೆ, ಎಣ್ಣೆ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಬೇಕು. ನೋಡಿ ಸ್ವಲ್ಪ ಸಾಸಿವೆ ಹಾಕಿದೆ, ಸ್ವಲ್ಪ ಜೀರಿಗೆ ಹಾಕಬೇಕು. ಆಮೇಲೆ ನಂತರ ಈಗ ತುಂಬಿ ಇಟ್ಕೊಂಡಿದ್ದೀನಲ್ಲ ಅವನ್ನೆಲ್ಲ ಇದರಲ್ಲಿ ಇಡಬೇಕು ಕುಕ್ಕರಲ್ಲಿ. ನೋಡಿ ಇಟ್ಟಿದ್ದೀನಿ ಎಲ್ಲವನ್ನು ಕ್ಲೀನಾಗಿ ಕ್ಲೀನಾಗಿ ಜೋಡಿಸಿ ಒಂದ್ರ ಮೇಲೊಂದು ಇಡಬೇಕು. ಕೆಳಗಡೆಗೆ ದೊಣ್ಣೆಮೆಣ್ಸಿನ್ಕಾಯಿ ಇಡಬೇಕು, ಆಮೇಲೆ ಹೀರೆಕಾಯಿ ಇಡ್ತಾಯಿದ್ದೀನಿ, ಯಾಕಂದರೆ ಹೀರೆಕಾಯಿ ಬೇಗ ಬೆಂದೋಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಉಳಿದಿರೋ ಮಸಾಲೆನ ಎಲ್ಲ ಮೇಲ್ಗಡೆ ಹಾಕ್ತೀನಿ. ಮೇಲ್ಗಡೆ ಹಾಕಿ ಅದರಲ್ಲೇ ಸ್ವಲ್ಪ ಒಂದು ಲೋಟ ನೀರು ಹಾಕಿ ಹಾಕ್ತೀನಿ. ನೋಡಿ ಸೈಡಲ್ಲಿ ಹಾಕಬೇಕು, ಮೇಲೆ ಹಾಕಿದರೆ ಅವೆಲ್ಲ ಮಸಾಲೆ ಹೊರಗಡೆ ಬಂದುಬಿಡುತ್ತೆ, ಹಾಗಾಗಿ ಸೈಡಲ್ಲಿ ಹಾಕಬೇಕು ನೀರು. ಈಗ ಮುಚ್ಚಿ ಇಡ್ತೀನಿ ಫ್ರೆಂಡ್ಸ್. ಒಂದು ವಿಜಿಲ್ ಆದರೆ ಸಾಕು ಫ್ರೆಂಡ್ಸ್, ಒಂದು ವಿಜಿಲಿಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ತೀರಾ ಎರಡು ವಿಜಿಲು ಮೂರು ವಿಜಿಲ್ ಆದರೆ ಫುಲ್ ಎಲ್ಲ ಕರಿಗೋಗ್ಬಿಡುತ್ತೆ ತರಕಾರಿ, ಏನು ಅಷ್ಟು ಟೇಸ್ಟ್ ಕೊಡಲ್ಲ. ನೋಡಿ ಒಂದು ವಿಜಿಲ್ ಆಗುತ್ತೆ, ಆಫ್ ಮಾಡ್ತೀನಿ ಗ್ಯಾಸು.
ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಪಲ್ಯ. ಎಣ್ಣೆಗಾಯಿ ಪಲ್ಯನೂ ಅಂತ ಕರೀತಾರೆ, ನಮ್ಮ ಸೈಡಲ್ಲಿ ಎಣ್ಣೆಗಾಯಿ ಅಂತೀವಿ ಇದಕ್ಕೆ. ಇದಕ್ಕೆ ಮುಳುಗಾಯಿ ಹಾಕಿದರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮುಳುಗಾಯಿ ಇರಲಿಲ್ಲ, ಹಾಗಾಗಿ ನಾನು ಇವೆರಡೇ ಹಾಕಿ ಮಾಡಿದ್ದೀನಿ. ಚಪಾತಿಗೆ, ಬಿಸಿ ಬಿಸಿ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ನು ಫ್ರೆಂಡ್ಸ್. ನೋಡಿ, ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಒಮ್ಮೆ ಈ ಥರ ಮಾಡಿಕೊಂಡು ತಿಂದರೆ. ಏನಿಲ್ಲ ಅಂದರೂ ಒಂದು ಇಟ್ಕೊಂಡ್ರೆ ಒಂದು ಮೂರು ದಿನ ನಾಲ್ಕು ದಿನ ಇರುತ್ತೆ ಫ್ರೆಂಡ್ಸ್ ಈ ಪಲ್ಯ. ಬಿಸಿ ಮಾಡ್ಕೊಂಡು ಇಟ್ಕೊಂಡ್ರೆ ಇನ್ನೂ ರುಚಿ ಇರುತ್ತೆ. ಇವತ್ತಿನ ಈ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ಲಾಗಲ್ಲಿ. Thank you, ಧನ್ಯವಾದಗಳು ಫ್ರೆಂಡ್ಸ್.